ಎಲ್ರಿಗೂ ನಮಸ್ತೆ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇವತ್ತು ವಿಶ್ವ ಪರಿಸರ ದಿನಾಚರಣೆ ಇರೋದ್ರಿಂದ ನಿನ್ನೆ ನನ್ನ ಮಗಳ ಸ್ಕೂಲಲ್ಲಿ ಅವ್ರ ಸೋಷಿಯಲ್ ಮಿಸ್ಸು ಪರಿಸರಕ್ಕೆ ರಿಲೇಟೆಡ್ ಆಗಿರೋಂಥದ್ದನ್ನ ಯಾವುದಾದ್ರೂ ಸ್ಲೋಗನ್ ಬರ್ಕೊಂಡು ಬಾ ಅಂತ ಹೇಳಿದ್ರಂತೆ ಎಲ್ಲ ಸ್ಟೂಡೆಂಟ್ಸ್ಗೂ. ಇವಳು ಮರೆತು ಶಟಲ್ ಕ್ಲಾಸ್ಗೆ ಹೋಗಿ ಆಮೇಲೆ ಎಷ್ಟೋ ಹೊತ್ತು ಆದಮೇಲೆ ನೆನ್ಪು ಮಾಡಿಕೊಂಡ್ಳು. ಆವಾಗಲೇ ಟೈಮು 8:40 ಹತ್ರ ಆಗಿತ್ತು. ಆಮೇಲೆ ಅವಳಿಗೆ ಏನು ಬೇಕು ಮೆಟೀರಿಯಲ್ಲು ಪ್ರಾಜೆಕ್ಟ್ ಮಾಡೋದಕ್ಕೆ ಹೋಗಿ ತೊಗೊಂಡು ಬಂದಳು ಅವ್ರ ಪಪ್ಪನ ಜೊತೆ. ತೊಗೊಂಡು ಬಂದಮೇಲೆ ಪ್ರಾಜೆಕ್ಟ್ ಕೂಡ ಮಾಡಿದ್ಲು, ಚೆನ್ನಾಗಿ ಬಂತು. ಈ ಪರಿಸರ ದಿನಾಚರಣೆ ದಿನದಂದು ನಾವು ಸಾಲು ಮರದ ತಿಮ್ಮಕ್ಕನ್ನ ನೆನ್ಪು ಮಾಡಿಕೊಳ್ಳೇಬೇಕು. ಅವ್ರ ಹಾಗೆ ನಾವುಗಳು ಹೆಚ್ಚು ಹೆಚ್ಚು ಮರಗಿಡಗಳನ್ನ ಬೆಳೆಸೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾವುದಾದ್ರೂ ವಿಶೇಷವಾದ ದಿನಗಳಲ್ಲಿ ಮನೇಲಿ ಮರಗಿಡಗಳನ್ನ ಆ ವಿಶೇಷವಾದ ದಿನದ ನೆನಪಿಗೋಸ್ಕರ ನೆಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ನಮ್ಮ ಮಕ್ಳುಗಳು ಕೂಡ ಪರಿಸರದ ಬಗ್ಗೆ ಪ್ರೀತಿ ಉಂಟಾಗೋ ರೀತಿ ಹೇಳ್ಕೊಡ್ಬೇಕು. ನಾವೆಲ್ಲರೂ ಕಾಡು ಅಲ್ಪ ಸ್ವಲ್ಪ ನೋಡಿಕೊಂಡೇ ಬೆಳೆದಿದ್ದೀವಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೋದರೆ ನಮ್ಮ ಮಕ್ಳಿಗೆಲ್ಲ ಕಾಡು ನೋಡೋದು ಕೂಡ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಮನುಷ್ಯ ಎಲ್ಲನೂ ನಾಶ ಮಾಡಿಕೊಂಡೇ ಬರ್ತಿದ್ದಾನೆ. ಇವತ್ತು ನಿಜವಾಗ್ಲೂ ನಾವೇನು ಪರಿಸ್ಥಿತಿಲಿದ್ದೀವಿ ಈಗ, ಹೆಚ್ಚು ಬೇಸಿಗೆ, ಮಳೆ ಕಾಲ ಕಾಲಕ್ಕೆ ಬರ್ತಿಲ್ಲ. ಮಳೆ ಬರಲಿಲ್ಲ ಅಂದರೆ ರೈತರಿಗೆ ಕಷ್ಟ ಆಗುತ್ತೆ ಬೆಳೆ ಬೆಳೆಯೋದಕ್ಕೆ. ಸುಮಾರು ಪ್ರಾಬ್ಲಮ್ಗಳನ್ನ ನಾವು ಫೇಸ್ ಮಾಡಬೇಕಾಗುತ್ತೆ. ಈಗ ಆಲ್ರೆಡಿ ಕೂಡ ನಾವು ಫೇಸ್ ಮಾಡ್ತಾಯಿದ್ದೀವಿ. ಈ ರೀತಿ ಆಗಬಾರ್ದು ಅಂದರೆ, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರಬೇಕು ಅಂದರೆ ನಾವು ಹೆಚ್ಚು ಮರ ಗಿಡಗಳನ್ನ ಬೆಳೆಸಬೇಕು, ಹಾಗೆ ಮಕ್ಳಿಗೆ ಕೂಡ ತಿಳಿಸ್ಕೊಡ್ಬೇಕು. ನಾವು ಈ ರೀತಿ ಮಾಡಲಿಲ್ಲ ಅಂದರೆ ಇವಾಗ ಹೇಗೆ ಪ್ರತಿಯೊಂದು ಮನೆಗೂ ತಿಂಗಳಾಯಿತು ಅಂದರೆ ಗ್ಯಾಸ್ ಸಿಲಿಂಡ್ರು ತೊಗೊಳ್ತೀವಿ, ಹಾಗೆ ಮುಂದೊಂದು ದಿನ ನಾವು ಎಚ್ಚರಿಕೆಯಿಂದ ಇಲ್ಲ ಅಂದರೆ ಖಂಡಿತವಾಗ್ಲೂ ಆಕ್ಸಿಜನ್ ಸಿಲಿಂಡ್ರನ್ನ ಪರ್ಚೇಸ್ ಮಾಡಬೇಕಾಗಿರೋಂಥ ದಿನಗಳು ಬಂದ್ಬಿಡುತ್ತೆ. ಇನ್ನೂ ಹೇಳಬೇಕಂದ್ರೆ ಎಲ್ಲೋ ಒಂದೊಂದು ದೊಡ್ಡ ದೊಡ್ಡ ಫಾರೆಸ್ಟ್ಗಳು ಮಾತ್ರ ಉಳ್ಕೊಳ್ಳುತ್ತೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಹೀಗೆ ಮರಗಳನ್ನ ನಾಶ ಮಾಡ್ತಿದ್ರೆ ಅಂಥ ಕಾಡುಗಳನ್ನ ತೋರ್ಸೋದಕ್ಕೆ ಒಳ್ಳೆ ಟೂರಿಸ್ಟ್ ಪ್ಲೇಸ್ಗೆ ಮಕ್ಕಳನ್ನ ಕರ್ಕೊಂಡು ಹೋದಂಗೆ ನಮ್ಮ ಮಕ್ಳುಗಳನ್ನ ಕರ್ಕೊಂಡೋಗಿ ತೋರಿಸ್ಬೇಕಾಗತ್ತೆ. ಹಾಗೆಲ್ಲ ಆಗಬಾರ್ದು ಅಂದರೆ ಪ್ರತಿಯೊಂದು ಮನೇಲಿ ಪ್ರತಿಯೊಬ್ಬರು ಕೂಡ ಪರಿಸರ ದಿನದ ದಿನ ಮಾತ್ರ ಅಂತ ಅಲ್ಲ, ಯಾವಾಗಲಾದರೂ ವಿಶೇಷ ಇದ್ದಾಗ ಬೇರೆಯವ್ರಿಗೂ ನೆಡೋದಕ್ಕೆ ಹೇಳಬೇಕು, ನಾವು ಕೂಡ ನೆಡಬೇಕು. ಹಾಗೆ ನನ್ನ ಮಗಳು ಸೆಲೆಕ್ಟ್ ಮಾಡ್ಕೊಂಡಿದ್ದಂತಹ ಸ್ಲೋಗನ್ ಏನಂದರೆ, ಇವತ್ತು ನಾವು ಮರ ಗಿಡಗಳನ್ನ ನೆಡಲಿಲ್ಲ ಅಂದರೆ ಮುಂದೊಂದು ದಿನ ನಾವು ಆಕ್ಸಿಜನ್ನ ಬೈ ಮಾಡುವಂಥ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ಲು. ಅದನ್ನು ಒಂದು ಕಾರ್ಡ್ಬೋರ್ಡ್ ಶೀಟಲ್ಲಿ ಸ್ಕೆಚ್ ಹಾಕಿ ಬರ್ಕೊಂಡು ಹೋಗಿ ಕೊಟ್ಟಿದ್ಲು. ಇವತ್ತು ಸ್ಕೂಲಲ್ಲಿ ಮಿಸ್ಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ಯಾ ನಿತ್ಯಮ್ ಅಂತ ಹೇಳಿದ್ರಂತೆ. ಹಾಗೆ ಅದನ್ನು ಟ್ರೀಗೆ ಹಾಕಿ ಫೋಟೋಸ್ ಕೂಡ ತೊಗೊಂಡಿದ್ದಾರೆ ಸ್ಕೂಲಲ್ಲಿ. ಕಾಡು ಬೆಳೆಸಿ ನಾಡು ಉಳಿಸಿ. Thank you.